ನಮಸ್ಕಾರ ಎಲ್ಲರಿಗೂ, ಶೇರ್ ಸುದ್ದಿ ಒಂದು ಚಾನಲ್ಗೆ ಸ್ವಾಗತ. ನಾನು ಆರ್ಯನ್ ಚೇತನ್ ರಾಜ್. ಬನ್ನಿ, ನಾಳೆಯ ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಇಂಪಾರ್ಟೆಂಟ್ ಸಪೋರ್ಟ್ಸ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ಗಳನ್ನ ನೋಡ್ಕೊಂಬರೋಣ. ಇವತ್ತಿನ ಡೇಟ್ ಏಪ್ರಿಲ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ ಐದು. ವಿಡಿಯೋ ಶುರು ಮಾಡೋಕ್ಕೂ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಸೊ ಬನ್ನಿ, ವಿಷಯಕ್ಕೆ ಬರೋಣ. ನಿಫ್ಟಿ ಹಾಗೂ ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲೈಸಿಸ್ ಶುರು ಮಾಡೋದಕ್ಕೂ ಮುಂಚೆ ಗುರುವಾರ ಅಂದ್ರೆ ಹದಿನೇಳನೇ ತಾರೀಕು ಎಫ್ ಐ ಎಸ್ ಮತ್ತೆ ಡಿ ಐ ಎಸ್ ಗಳ ಡೇಟಾನ ನೋಡ್ಕೊಂಬರೋಣ. ಡಿ ಐ ಎಸ್ ಗಳ ಡೇಟಾನ ನೋಡೋದಾದ್ರೆ ಎರಡ್ ಸಾವಿರದ ಆರು ಕೋಟಿಯಷ್ಟು ಸೆಲ್ ಮಾಡಿದ್ದಾರೆ. ಎಫ್ ಐ ಎಸ್ ಗಳ ಡೇಟಾ ನೋಡೋದಾದ್ರೆ ನಾಲ್ಕು ಸಾವಿರದ ಆರ್ನೂರ ಅರವತ್ತೇಳು ಕೋಟಿಯಷ್ಟು ಬೈ ಮಾಡಿದ್ದಾರೆ. ನೆಕ್ಸ್ಟ್ ಬನ್ನಿ, ಗುರುವಾರ ಅಂದ್ರೆ ಹದಿನೇಳನೇ ತಾರೀಕು ನಿಫ್ಟಿಯಲ್ಲಿ ಅಪ್ ಮೂವ್ನಲ್ಲಿ ಕ್ಲೋಸ್ ಆಗಿದ್ದಂತಹ ಸ್ಟಾಕ್ಸ್ ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ. ಇಟರ್ನಲ್ ನೋಡಿ, four point four seven percent ಅಪ್ಪಲ್ಲಿ close ಆಗಿದೆ. ಸನ್ pharma three point seven seven percent ಅಪ್ಪಲ್ಲಿ close ಆಗಿದೆ. I C I C I bank three point seven three percent ಅಪ್ಪಲ್ಲಿ close ಆಗಿದೆ. ಭಾರತಿ Airtel three point three one percent ಅಪ್ಪಲ್ಲಿ close ಆಗಿದೆ. ಬಜಾಜ್ ಫಿನ್ಸರ್ವ್ three point one four percent ಅಪ್ಪಲ್ಲಿ close ಆಗಿದೆ. ನೆಕ್ಸ್ಟ್ ಬನ್ನಿ, ಗುರುವಾರ ನಮಗೆ ನಿಫ್ಟಿಯಲ್ಲಿ ಟಾಪ್ ಲೂಸರ್ಸ್ ಯಾರು ಅಂತ ನೋಡೋದಾದ್ರೆ Wipro four point one four percent down ಅಲ್ಲಿ ಕ್ಲೋಸ್ ಆಗಿದೆ. Hindalco zero point three one percent down ಅಲ್ಲಿ ಕ್ಲೋಸ್ ಆಗಿದೆ. Tech Mahindra zero point three zero percent down ಅಲ್ಲಿ ಕ್ಲೋಸ್ ಆಗಿದೆ. Hero Motor zero point two six percent down ಅಲ್ಲಿ ಕ್ಲೋಸ್ ಆಗಿದೆ. J S W Steel zero point one four percent down ಅಲ್ಲಿ ಕ್ಲೋಸ್ ಆಗಿದೆ. ನೆಕ್ಸ್ಟ್ ನಾವು ನಿಫ್ಟಿಯ ಚಾರ್ಟ್ ಅನಾಲೈಸಿಸ್ ನೋಡೋದಾದ್ರೆ ನೋಡಿ, ಅದಕ್ಕೂ ಮುಂಚೆ ನಾಳೆಯ ಚಾರ್ಟ್ ಅನಾಲಿಸಿಸ್ ನೋಡೋದಕ್ಕೂ ಮುಂಚೆ ನಾವು ಬುಧವಾರ ಅಂದ್ರೆ ಗುರುವಾರಕ್ಕೋಸ್ಕರ ನಾವು ಮಾಡ್ಕೊಂಡಿದ್ದಂತಹ ಮಾರ್ಕೆಟ್ ಪ್ರೆಡಿಕ್ಷನ್ ಪರ್ಫೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ನೋಡ್ಕೊಂಡ್ ಬರೋಣ. ನೋಡಿ, ನಿಫ್ಟಿನಲ್ಲಿ ನಾನು ತಿಳಿಸಿದ್ದೆ ಈ ಲೆವೆಲ್ಸ್ ಗಳನ್ನ ದಾಟ್ಲೇಬೇಕಾಗಿರುತ್ತೆ, ಆ ನಂತರ ನಾವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು ಅಂತ ಹೇಳಿದ್ದೆ. ನಮಗೆ ಬುಧವಾರ ಕ್ಲೋಸಿಂಗ್ ಕೊಟ್ಟಿದ್ದು ಈ ರೇಂಜ್ ನಲ್ಲಿ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡ್ಬೇಕು ಅಂತಾನು ಹೇಳಿದ್ದೆ, ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ಏನ್ ಮಾಡ್ಬೇಕು ಅಂತಾನು ಹೇಳಿದ್ದೆ. ನೋಡಿ, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ ನಂತರ ಮಾರ್ಕೆಟ್ ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಪಾಸ್ ಮಾಡ್ತು. ಆ ನಂತರ ನೋಡಿ, ಇಲ್ಲಿ ಒಂದು ಜೆನ್ಯೂನ್ ಬ್ರೇಕ್ಔಟ್ ಸಿಕ್ತು. ಮಲ್ಟಿಪಲ್ ಕನ್ಫರ್ಮೇಶನ್ ಆದ ನಂತರ ನಮ್ಮ ಫಸ್ಟ್ ಟಾರ್ಗೆಟ್ ಆರ್ ಒನ್ ಅಂತ ಬರ್ದಿದ್ದೆ, ನೆನಪಿದ್ಯಾ? Twenty three thousand five fifty ನಮ್ಮ ರೆಸಿಸ್ಟೆನ್ಸ್ ನಂಬರ್ ಒನ್ ಆಗಿರುತ್ತೆ. ಆ ಲೆವೆಲ್ ನ ಟಚ್ ಮಾಡಬಹುದಾದಂತಹ ಸಾಧ್ಯತೆ ಇದೆ ಅಂತ ತಿಳಿಸಿದ್ದೆ. ನಮ್ಮ ಸೆಕೆಂಡ್ ಟಾರ್ಗೆಟ್ ಯಾವ್ದಾಗಿತ್ತು? Resistance number two, twenty three thousand seven hundred ನಮ್ಮ ರೆಸಿಸ್ಟೆನ್ಸ್ ನಂಬರ್ ಟೂ ಆಗಿತ್ತು. ಆ ಲೆವೆಲ್ಗಳನ್ನ ಟಚ್ ಮಾಡಿ ನಾವು ಮಾಡಿದಂತಹ ಪ್ರಿಡಿಕ್ಷನ್ ಪರ್ಫೆಕ್ಟ್ ಆಗಿ ಇದೆ ಅಂತ ನಾವು ತಿಳ್ಕೊಬಹುದು. ನೆಕ್ಸ್ಟ್ ಬನ್ನಿ, ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ಪರ್ಫೆಕ್ಟ್ ಆಗಿ ಇತ್ತಾ ಇಲ್ವಾ ಅಂತ ನೋಡ್ಕೊಂಬರೋಣ. ನೋಡಿ, ಇಲ್ಲೂ ಕೂಡ ಸೇಮ್ ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನಾವು ತಿಳಿಸಿದ್ದೆ. ನೋಡಿ, ಈ ಲೆವೆಲ್ಗಳನ್ನ ಕ್ರಾಸ್ ಮಾಡಿದ ನಂತರ ನಮ್ಗೆ ಈ ಲೆವೆಲ್ಗಳು ಮೋಸ್ಟ್ ಇಂಪಾರ್ಟೆಂಟ್ ಆಗುವ ಸಾಧ್ಯತೆ ಇರುತ್ತೆ. Resistance number one fifty three thousand six hundred R one ಅಂತ ಬರೆದಿದೆ ನೋಡಿ. ಈ ಲೆವೆಲ್ನ ಟಚ್ ಮಾಡಬಹುದಾದಂತಹ ಸಾಧ್ಯತೆ ಇರುತ್ತೆ. Fifty four thousand two fifty ನಮ್ಮ ರೆಸಿಸ್ಟೆನ್ಸ್ ನಂಬರ್ ಟೂ ಆಗಿ ವರ್ಕ್ ಆಗಿದೆ. ಸೊ ಇಲ್ಲೂ ಕೂಡ ನಾವು ಮಾಡಿದಂತಹ ಪ್ರೆಡಿಕ್ಷನ್ ಪರ್ಫೆಕ್ಟ್ ಆಗಿ ಇದೆ.
ನೆಕ್ಸ್ಟ್ ನಾವು ನಿಫ್ಟಿಯ ಚಾರ್ಟ್ ಅನಾಲಿಸಿಸ್ ನಾಳೆ ಎಲ್ಲಿ ಎಲ್ಲಿ ಸಪೋರ್ಟ್ ಆಗಿ ಆಕ್ಟ್ ಆಗುತ್ತೆ, ಎಲ್ಲಿ ರೆಸಿಸ್ಟೆನ್ಸ್ ಲೆವೆಲ್ ಆಗಿ ಆಕ್ಟ್ ಆಗುತ್ತೆ ಅಂತ ನೋಡೋದಾದ್ರೆ, ನೋಡಿ, ನಮಗೆ ಕ್ಲೋಸಿಂಗ್ ಕೊಟ್ಟಿರೋದು ಈ ಲೆವೆಲ್ ನಲ್ಲಿ twenty three thousand eight thirty seven range ಅಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ಈ ರೇಂಜ್ ಅನ್ನ ನಾವು ಕನ್ಸಿಡರ್ಗೆ ತಗೊಂಡು ನಮ್ಮ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಗಳನ್ನ ನೋಡೋದಾದ್ರೆ, ನೋಡಿ, ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳೋಣ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆದ್ರೆ ನಮ್ಮ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ಗಳು ಯಾವ್ಯಾವ್ದು ಅಂತ ತಿಳಿಸ್ಕೊಡ್ತೀನಿ. ಆ ನಂತರ ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ನಮ್ಮ ಸಪೋರ್ಟ್ ಲೆವೆಲ್ಗಳು ಯಾವ್ಯಾವ್ದು ಅಂತ ಆ ನಂತರ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಂಡ್ರೆ, ನೋಡಿ, ಇದು ನಮ್ಮ ನಾಳೆ ಟೈಮ್ ಪಾಸ್ ಝೋನ್ ಆಗಿರ್ಬೋದಾದಂತಹ ಸಾಧ್ಯತೆ ಇದೆ. ಏನಕ್ಕೆ ಅಂತಂದ್ರೆ ಆಲ್ರೆಡಿ ಮಾರ್ಕೆಟ್ ಒಂದು ರ್ಯಾಲಿನ ಕೊಟ್ಟಿದೆ. ರ್ಯಾಲಿನ ಕೊಟ್ಟ ಮಾರನೆ ಅಂದ್ರೆ ನೆಕ್ಸ್ಟ್ ಡೇಗೆ ಆಲ್ಮೋಸ್ಟ್ ಸಾಧ್ಯತೆಗಳಿರೋದು ಸೈಡ್ ವೇಸ್ ನಲ್ಲೇ ಟೈಮ್ ಪಾಸ್ ಮಾಡಬಹುದಾದಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. In case market gap up ಅಲ್ಲಿ ಓಪನ್ ಆದ್ರೂ ನಮ್ಮ ಈ ಲೆವೆಲ್ ನ ಕ್ರಾಸ್ ಮಾಡಿದ ನಂತರ ಇಲ್ಲಿ ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ. ಆ ನಂತರ ಮಲ್ಟಿಪಲ್ ಕನ್ಫರ್ಮೇಶನ್ ಮಾಡ್ಕೋತೀವಿ. ಆ ನಂತರ ನಮ್ಮ ಟಾರ್ಗೆಟ್ ಇದಾಗಿರ್ಬೋದಾದಂತಹ ಸಾಧ್ಯತೆ ಇರುತ್ತೆ. ಟ್ವೆಂಟಿ ಫೋರ್ ತೌಸಂಡ್ ಅನ್ನ ಕ್ರಾಸ್ ಮಾಡಿದ ನಂತರ twenty four thousand two fifty ನಮ್ಮ ರೆಸಿಸ್ಟೆನ್ಸ್ ಲೆವೆಲ್ ಒನ್ ಆಗಿರುವ ಸಾಧ್ಯತೆ ಇರುತ್ತೆ. Twenty four thousand five hundred resistance number two ಆಗಿರುವ ಸಾಧ್ಯತೆ ಇರುತ್ತೆ. ಈ ಲೆವೆಲ್ಗಳನ್ನ ಟಚ್ ಮಾಡಬಹುದಾದಂತಹ ಸಾಧ್ಯತೆ ಇರುತ್ತೆ. In case market gap down ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳೋಣ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ನೋಡಿ, ಈ ಲೆವೆಲ್ ನಮ್ಮನ್ನ ಸಪೋರ್ಟ್ ಆಗಿ ನಮ್ಗೆ ಕಾಣಿಸ್ತಾ ಇದೆ. ಈ ಲೆವೆಲ್ ನ ದಾಟಿದ ನಂತರ ಮಲ್ಟಿಪಲ್ ಕನ್ಫರ್ಮೇಶನ್ ಸಿಕ್ಕ ನಂತರ ಜೆನ್ಯೂನ್ ಬ್ರೇಕ್ಔಟ್ ಕೊಡ್ತಾ ಇದೆ ಅಂತಂದ್ರೆ, ನೋಡಿ, ಈಸಿಲಿ ನಮ್ಗೆ ಈ ಲೆವೆಲ್ ನ ಟಚ್ ಮಾಡಬಹುದಾದಂತಹ ಸಾಧ್ಯತೆ ಕಾಣಿಸ್ತಾ ಇದೆ. ಯಾವ ಲೆವೆಲ್ ಅಂತಂದ್ರೆ twenty three thousand seven fifty ನಮ್ಮ ಸಪೋರ್ಟ್ ಲೆವೆಲ್ ಒನ್ ಆಗಿರುವ ಸಾಧ್ಯತೆ ಇರುತ್ತೆ. ಸೆಕೆಂಡ್ ಸಪೋರ್ಟ್ ನಮಗೆ ಇದಾಗಿದೆ, twenty three thousand five hundred twenty three thousand five hundred ನಮ್ಮ ಸಪೋರ್ಟ್ ಲೆವೆಲ್ ಟೂ ಆಗಿರ್ಬೋದಾದಂತಹ ಸಾಧ್ಯತೆ ಕಾಣಿಸ್ತಾ ಇದೆ. ಈ ಲೆವೆಲ್ಗಳನ್ನ ನೋಡಿಕೊಂಡು ಆಪ್ಷನ್ ಟ್ರೇಡರ್ಸ್ ಯಾರು ಇರ್ತೀರಾ, ಟ್ರೇಡ್ಗೆ ಪ್ಲಾನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬನ್ನಿ, ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲೈಸಿಸ್ ನೋಡ್ಕೊಂಡ್ ಬರೋಣ. ನೆಕ್ಸ್ಟ್ ನಾವು ಬ್ಯಾಂಕ್ ನಿಫ್ಟಿಯ ಚಾರ್ಟ್ ಅನಾಲೈಸಿಸ್ ನೋಡೋದಾದ್ರೆ, ನೋಡಿ, ನಮಗೆ ಕ್ಲೋಸಿಂಗ್ ಕೊಟ್ಟಿರೋದು ಈ ರೇಂಜ್ ನಲ್ಲಿ fifty four thousand two fifty range ನಲ್ಲಿ ಕ್ಲೋಸಿಂಗ್ ಕೊಟ್ಟಿದೆ. ನಮ್ಮ ನೆಕ್ಸ್ಟ್ ರೆಸಿಸ್ಟೆನ್ಸ್ ಲೆವೆಲ್ಗಳು ಯಾವ್ಯಾವುದು ಮತ್ತೆ ಸಪೋರ್ಟ್ ಲೆವೆಲ್ಗಳು ಯಾವ್ಯಾವುದು ಅಂತ ನೋಡೋದಾದ್ರೆ, ನಮಗೆ ಇಲ್ಲಿ ಬ್ರೇಕ್ಔಟ್ ಸಿಗ್ಬೇಕಾಗಿರುತ್ತೆ. In case market gap up ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳೋಣ, ಜೆನ್ಯೂನ್ ಬ್ರೇಕ್ಔಟ್ ಸಿಗ್ತಾ ಇದೆ, ಮಲ್ಟಿಪಲ್ ಕನ್ಫರ್ಮೇಶನ್ ಸಿಗ್ತಾ ಇದೆ ಅಂತಂದ ನಂತರ ನಮ್ಮ target fifty four thousand four hundred ನಮ್ಮ ರೆಸಿಸ್ಟೆನ್ಸ್ ನಂಬರ್ ಒನ್ ಆಗಿರುವ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಮಾರ್ಕೆಟ್ ಈ ಲೆವೆಲ್ನು ದಾಟ್ತು ಅಂತಂದ ನಂತರ ಅಗೈನ್ ನಾವು ಇಲ್ಲಿ ಮಲ್ಟಿಪಲ್ ಕನ್ಫರ್ಮೇಶನ್ ತಗೊಂಡು ಆ ನಂತರ ನಾವು ಫಿಫ್ಟಿ ಫೈವ್ ತೌಸಂಡ್ ನ ಟಚ್ ಮಾಡಬಹುದಾದಂತಹ ಸಾಧ್ಯತೆನ ಹುಡುಕ್ಬಹುದು. ಆರ್ ಟೂ ಅಂತ ಬರಿತಾ ಇದ್ದೀನಿ ನೋಡಿ, ಫಿಫ್ಟಿ ಫೈವ್ ತೌಸಂಡ್ ತನಕ ಬರುವ ಸಾಧ್ಯತೆ ಇರುತ್ತೆ. In case market gap up ಅಲ್ಲಿ ಓಪನ್ ಆಗಿ ಎಲ್ಲಾ ಲೆವೆಲ್ಸ್ ಗಳನ್ನು ಕ್ರಾಸ್ ಮಾಡಿದ ನಂತರ, ನಾನು ಹೇಳಿರುವಂತಹ ಎಲ್ಲಾ ಲೆವೆಲ್ಸ್ ಗಳನ್ನ ಕ್ರಾಸ್ ಮಾಡಿದ ನಂತರ ಜೆನ್ಯೂನ್ ಬ್ರೇಕ್ಔಟ್ ಸಿಗ್ತಾ ಇದೆ ಅಂದ ನಂತರ ನಮ್ಮ ಮೇಜರ್ ಟಾರ್ಗೆಟ್ ಗಳು ಇದಾಗಿರ್ತವೆ. In case market gap down ಅಲ್ಲಿ ಓಪನ್ ಆಯ್ತು ಅಂತ ಅನ್ಕೊಳ್ಳೋಣ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆದ್ರೆ ಈ ರೆಡ್ ಲೈನ್ ಏನಿದೆಯಲ್ಲ ಸರ್, ಆ ಲೆವೆಲ್ ನ ಕ್ರಾಸ್ ಮಾಡಲೇಬೇಕಾಗಿರುತ್ತೆ. Fifty four thousand ಟೂ ಫಿಫ್ಟಿ ರೇಂಜ್ನ ಕ್ರಾಸ್ ಮಾಡಬೇಕಾಗಿರುತ್ತೆ. ಆ ನಂತರ ನಾವು ನಮ್ಮ ಸಪೋರ್ಟ್ ಆಗಿ ಈ ಲೆವೆಲ್ನ ನಾವು ಕನ್ಸಿಡರ್ ಮಾಡ್ಬೋದು. ಫಿಫ್ಟಿ ಫೋರ್ ತೌಸಂಡ್ನ ನಾವು ಮೇಜರ್ ಸಪೋರ್ಟ್ ಆಗಿ ಕಾಣಬಹುದು. ಸಪೋರ್ಟ್ ನಂಬರ್ ಒನ್ ಅಂತ ಬರಿತಾ ಇದ್ದೀನಿ ನೋಡಿ, fifty four thousand support number one ಆಗಿರುತ್ತೆ. Fifty three thousand six hundred support level two ಆಗಿರುವ ಸಾಧ್ಯತೆ ಇರುತ್ತೆ. ನೋಡಿ, ನೆಕ್ಸ್ಟ್ ಲೆವೆಲ್ ನಮಗೆ ಕಾಣಿಸ್ತಾ ಇರೋದು ಈ ರೇಂಜ್ನಲ್ಲಿ fifty three thousand six hundred ನಮ್ಮ ಸಪೋರ್ಟ್ ನಂಬರ್ ಟೂ ಆಗಿರ್ಬೋದಾದಂತಹ ಸಾಧ್ಯತೆಗಳಿರುತ್ತೆ. ಆಪ್ಷನ್ ಟ್ರೇಡರ್ಸ್ ಯಾರಿರ್ತೀರಾ, ಈ ಲೆವೆಲ್ಸ್ ಗಳನ್ನ ನೋಡಿಕೊಂಡು ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಗಳನ್ನ ಮೇಜರ್ ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ಲೆವೆಲ್ ಅಂತ ಕನ್ಸಿಡರ್ ಮಾಡ್ಕೊಂಡು ನೀವು ಟ್ರೇಡ್ಗೆ ಪ್ಲಾನ್ ಮಾಡ್ಕೋಬಹುದು. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ವಿಷಯ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ನೆಕ್ಸ್ಟ್ ನಾಳೆಯ ಒಂದು ವಿಡಿಯೋದೊಂದಿಗೆ ನಿಮ್ಮನ್ನ ಕಾಣ್ತೀನಿ. ಮತ್ತೆ ಸಿಗೋಣ. ನಮಸ್ಕಾರ.